ಸನ್ಮಾನ್ಯ ಅಧ್ಯಕ್ಷರೇ, ಈಗ ಏನಮ್ಮ ಮಹಾಂತೇಶ್ ಕೌಜಲಗಿ ಅವರು ಈ ಮಾಹಿತಿ ಹಕ್ಕು ಅನ್ನುವಂಥದ್ದು ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ. ಈಗ ಅವ್ರು ನೋಡಿಬಿಟ್ರೆ ಅವರ ಮನೆ, ಅವರ ಕಾರು, ಅವರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ಜನಪ್ರತಿನಿಧಿಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ಇದೊಂದು ಕಾಂಟ್ರಾಕ್ಟರ್ಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂಥದ್ದನ್ನು ದುರುಪಯೋಗ ಇವತ್ತು ರಾಜ್ಯದಲ್ಲಿ ಭಾಳ ಆಗ್ತಾ ಇದೆ.
ಅದು ಹೇಳಿದ್ರಲ್ಲ ಈಗ. ಆಯ್ತು, ಈಗ ಅದು ಈಗ ಏನ್ ಮಾಡ್ಬೇಕು ಹೇಳಿ ಈಗ?
ಮಾನ್ಯ ಸಚಿವರು ಇವತ್ತು ಮಾನ್ಯ ಸಚಿವರು ಹೇಳಿದ್ರು, ನಾವು ಅಷ್ಟು ಡಿಸ್ಮಿಸ್ ಮಾಡಿದ್ವಿ, ಇಷ್ಟು ಡಿಸ್ಮಿಸ್ ಮಾಡಿದ್ವಿ.
ಅಲ್ಲ ಈಗ
ಆದರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗಬೇಕು, ಅವ್ರಿಗೇನಾದರೂ ಕಠಿಣ ಶಿಕ್ಷೆ ಆಗಬೇಕು.
ಓಕೆ ಓಕೆ
ಯಾಕಂದ್ರೆ ಅವರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಸರಿ
ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಕರ ಬೇಕಾಗಿಲ್ಲ.
ಆಯ್ತು ಓಕೆ.
ಮಾನ್ಯ ಅಧ್ಯಕ್ಷ
ಅವರು
ಇದು ಎಲ್ಲರಿಗೆ ಮಾತಾಡ್ಲಿಕ್ಕೆ ಗೊತ್ತಿದೆ ಮಾರಾಯ, ಮಾತಾಡ್ಲಿಕ್ಕೆ ಆಗ್ತದ?
ಭ್ರಷ್ಟಾಚಾರದ ಪಿತಾಮಹ ಅವರಾಗ್ತಾ ಇದ್ದಾರೆ.
ಎಲ್ಲರಿಗೆ ಆಗ್ತದೆ. ಸುರೇಶ್ ಕುಮಾರ್
ಅದಕ್ಕೆ ಅಧ್ಯಕ್ಷರೇ, ಅದರ ಮೇಲೂ ಒಂದು ವಿಜಿಲೆನ್ಸ್ ಇರಬೇಕು, ಆ ಮಾಹಿತಿ ಹಕ್ಕುದಾರ ಮೇಲೂ ಒಂದು ವಿಜಿಲೆನ್ಸ್ ಆಗಬೇಕು.
ಆಯ್ತು, ಮಾತಾಡಿ ಹೇಳಿದ್ರಲ್ಲ,
ಅದು ಅವರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗಬೇಕು.
ಆಯ್ತು ಹೇಳಿದ್ರು.
ಅಂದಾಗ ಅವ್ರು ನಿಜವಾಗಿ ಮಾಹಿತಿ ಹಕ್ಕುದಾರದವರು ಅಥವಾ ಸರ್ಕಾರವನ್ನು, ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ಮಾಹಿತಿ ಹಕ್ಕುದಾರರು ಭಾಳ ಆಗಿದ್ದಾರೆ.
ಓಕೆ,
ಇದಕ್ಕೆ ಒಂದು ರೀತಿ ಕಂಟ್ರೋಲ್ ತರುವಂಥ ಕಾನೂನನ್ನು ರಾಜ್ಯದಲ್ಲಿ ಜಾರಿ ಮಾಡಬೇಕು.
ಲಾಸ್ಟ್
ಮಾನ್ಯ ಸಭಾಧ್ಯಕ್ಷರೇ, RTI ಏನಿದೆ, it's a very powerful weapon. ಬಹಳ ಒಂದು ಒಳ್ಳೆಯದು, UPA ಸರ್ಕಾರದಲ್ಲಿ ತಂದಿದ್ದು ಒಂದು ಒಳ್ಳೆಯ ವೆಪನ್.
ಅದು ಗೊತ್ತಿದೆ. ಈಗ ಏನು You suggestions.
ಆದರೆ ಅನ್ಫಾರ್ಚುನೇಟ್ಲಿ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ನಾನು ನೋಡ್ತೀನಿ. ಮುಂದ್ಗಡೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ, ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ, ಇದು ಹಾಕೊಂಡು ಓಡಾಡೋದು ನೋಡ್ತಾ ಇದ್ದೀವಿ. ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರ್ಬೇಕು, ಬಲವಾದ ಕಾರಣ ಇರ್ಬೇಕು. ಈ ರಸ್ತೆ ಸರಿ ಇಲ್ಲ ಹಾಕ್ಲಿ. ಇಡೀ ಒಂದು ವಾರ್ಡಿನ, ಬಸವೇಶ್ವರರ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಕ್ಕು ಅಡಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ತಾವು ಇದನ್ನು ಯೋಚನೆ ಮಾಡಿ, ಅವನ್ದು ಏನಾದರೂ ಒಂದು ಕಾರಣ ಇರಬೇಕು. Quality of road, quality of bridge, quality of building ಕೇಳಿ ಸರ್ಕಾರದ್ದು. ಬಟ್ ಯಾರ್ಯಾರೋ ಒಂದು ಮನೆ ಕಟ್ತಾರೋ ಆ ಪ್ಲಾನ್ ಎಲ್ಲ ಕೊಡಿ, how can you ask? So ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡುವಾಗ ಇದನ್ನು ಸ್ವಲ್ಪ ಗಮನ ತಗೊಳ್ಳಿ ನೀವು.
ಸರ್, ಒಂದೇ ಒಂದು ನಿಮಿಷ ಮಾತಾಡ್ಬಿಡ್ತೀನಿ, ನಿನ್ನೆಯಿಂದ ಮಾತಾಡಿಲ್ಲ.
ಈಗ ಬೇರೆ ಬೇರೆ ಸಜೆಷನ್ ಇದೆ, ರೈಟಿಂಗ್ ಅಲ್ಲಿ ಕೊಡಿ. ವೇದವ್ಯಾಸ್ ಕಾಮತ್, ವೇದವ್ಯಾಸ್ ಕಾಮತ್.
ದಯಮಾಡಿ ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ.
ಆಯ್ತು, ಎಲ್ಲರಿಗೆ ಮಾತಾಡ್ಲಿಕ್ಕೆ ಇದೆ, ಮಾತಾಡ್ಲಿಕ್ಕೆ ಅಲ್ಲ ಹಾಗೆ ಕೂತ್ಕೊಳ್ಳಿ.
ಇವತ್ತು ಸರ್ ಈಗ ಏನಾಗಿದೆ ಗೊತ್ತಾ? ನಾನು ಸರ್ ಈಗ ನಾವು ಮಾಹಿತಿ ಹಕ್ಕುದ ಒಂದು ನಿಮಿಷ ಅಧ್ಯಕ್ಷರೇ, ಒಂದು ನಿಮಿಷ, ಒಂದು ನಿಮಿಷ, ಒಂದು ಸೆಕೆಂಡು, ನಾನು ಸೇರ್ದ ಆನ್ಸರ್ ಕೊಟ್ಬಿಡ್ಲಿ.
ಈಗ ನಾಲ್ಕೈದು ಜನ ಕ್ವಶನ್ ಅವರ್ ಇದು, ಇದು ಚರ್ಚೆ ಅಲ್ಲ, ಇದು ಕ್ವಶನ್ ಅವರ್ ಇದು. ಕೂತ್ಕೊಳ್ಳಿ. ಇಲ್ಲ ಆಯ್ತು, ಈಗ ವೇದವ್ಯಾಸ್ ಕಾಮತ್ ಮಾತಾಡಿ, ವೇದ ಮಾತಾಡಿ. ಇಲ್ಲ, ಉತ್ತರ ಕೊಟ್ಟಿದ್ದಾರೆ ಅವರು.
ಅರ್ಧ ಗಂಟೆ ಚರ್ಚೆಗೆ ಹಾಕಿ ಸರ್, ಎಲ್ಲರೂ ಮಾತಾಡ್ಲಿ.
ಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಗಮನಿಸ್ತೀವಿ.
ಎಲ್ಲ ನೀವು ಅರ್ಧ ಮುಕ್ಕಾಲು ಗಂಟೆ ಮಾತಾಡಿ ಮಾತಾಡ್ತಾ ಚರ್ಚೆ ನಿಮ್ಗೆ ಇಲ್ಲಿ.
ಇದೊಂದು ಅತ್ಯಂತ ತಾವೇ ಹೇಳಿದಾಗೆ ಪಾರದರ್ಶಕ ಆಡಳಿತ ಮಾಡೋದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ಅಸ್ತ್ರ.
ಆಯ್ತು, ನೀವು ರೈಟಿಂಗ್ ಆಫೀಸಲ್ಲಿ ಹೋಗಿ ಮಾತಾಡಿ, ಅಲ್ಲಿ ಹೋಗಿ ಕೊಡಿ. ಇಲ್ಲಿ ಪ್ರಶ್ನೋತ್ತರ ಇದು, ಚರ್ಚೆ ಮಾಡುವಂತಲ್ಲ.
ಈ ಅಸ್ತ್ರ ದುರ್ಬಳಕೆಯನ್ನು ಹೇಗೆ ಕಡಿಮೆಗೊಳಿಸ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡೋಣ.
ಹೋಗಿ ವೇದವ್ಯಾಸ್ ಕಾಮತ್.